ಹಾಯ್, ಹಲೋ, ನಮಸ್ಕಾರ. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ತಿಳ್ಕೊತಿದ್ದೀನಿ. ಸೊ ಇವತ್ತಿನ ವಿಶೇಷ ಗೊತ್ತಿರೋದು ಎಲ್ಲರಿಗೂ ಸಂಕ್ರಾಂತಿ ಹಬ್ಬ. ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸೊ ಇನ್ನು ಯಾರೆಲ್ಲ ನನ್ನ ಯೂಟ್ಯೂಬ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ವೀಡಿಯೋ ನೋಡೋಕ್ಕೂ ಮುಂಚೆ ಫಸ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ, ಮತ್ತು ಹೇಗಿದೆ ಅಂತ ಹೇಳ್ಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸೊ ಇದು ಮೊದಲೇ ವೀಡಿಯೋ ಮಾತಾಡಿದ್ದೆ, ಅದು ಸ್ವಲ್ಪ ಕರೆಕ್ಟಾಗಿ ಬಂದಿದ್ದಿಲ್ಲ ವಾಯ್ಸು ಅಂತ ಹೇಳ್ಬಿಟ್ಟು ನಾನು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಸೊ ಈ ವರ್ಷದ ಮೊದಲನೇ ಸಂಕ್ರಾಂತಿ ಹಬ್ಬ. ದೇವರು ಎಲ್ಲರಿಗೂ ಒಳ್ಳೇದು ಮಾಡಲಿ, ಆರೋಗ್ಯ, ಐಶ್ವರ್ಯ, ನೆಮ್ಮದಿ, ಸಕಲ ಸಂಪತ್ತು ನಿಮಗೆ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಬೆಳಗ್ಗೆ ಎದ್ದಾಗ ಸ್ವಲ್ಪ ಟೈಮ್ ಆಗಿತ್ತು, ಹಾಗಾಗಿ ಫಸ್ಟು ಪಾತ್ರೆ ಎಲ್ಲ ಬೆಳಗೋಣ ಅಂತ ಹೇಳ್ಬಿಟ್ಟು ಸ್ಟಾರ್ಟ್ ಮಾಡಿದೆ. ಪಾತ್ರೆ ರಾತ್ರಿ ತೊಳೆಯೋಕ್ಕಾಗಿತ್ತಿಲ್ಲ, ಸ್ವಲ್ಪ ತಲೆನೋವಾಗಿತ್ತು ಅಂತೇಳ್ಬಿಟ್ಟು ಹಾಗೆ ಇಟ್ಟಿದ್ದೆ. ಪಾತ್ರೆ ತೊಳೆದ್ಬಿಡೋಣ ಫಸ್ಟ್, ಆಮೇಲೆ ಕಸ ಗುಡಿಸಿ ಮನೆ ಒರೆಸ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ಸ್ಟಾರ್ಟ್ ಮಾಡಿದೆ ನಾನು. ಸಂಕ್ರಾಂತಿ ಹಬ್ಬದಲ್ಲಿ ನಾವು ಯಾವ ಥರ ಎಲ್ಲ ಕಡೆ ಯಾವ ಥರ ಹಬ್ಬ ನಡೀತೆ, ನಮ್ಮ ಕಡೆ ಯಾವ ಥರ ಹಬ್ಬ ಮಾಡ್ತೀವಿ ಅಂತ ಈ ವಿಡಿಯೋನ ಕೊನೆ ತನಕ ಮಿಸ್ ಮಾಡದೆ ನೋಡಿ, ಗೊತ್ತಾಗುತ್ತೆ ನಾವು ಯಾವ ಥರ ಅಡುಗೆ ಮಾಡ್ತೀವಿ ಅಂತ. ಸೊ ಫಸ್ಟ್ ಅದೇ ಪಾತ್ರೆ ತೊಳೆದ್ಬಿಟ್ಟೆ. ತೊಳೆದ್ಬಿಟ್ಟು ಮನೆಯೆಲ್ಲ ಒರೆಸಿ ಕಸ ಗುಡಿಸಿ ಹೊರಗಡೆ ಅಟ್ಟಿಗೆ ರಂಗೋಲಿ ಹಾಕೋಣ ಅಂತ ಹೋದೆ. ಈ ಸತಿ ಯಾಕೋ ರಂಗೋಲಿ ಇವತ್ತು ತುಂಬ ಅಷ್ಟೇ ಚೆನ್ನಾಗಿ ಬರಲಿಲ್ಲ. ನಾನು ತುಂಬ ಬೇಜಾರಾಯಿತು, ಡಿಸಪಾಯಿಂಟ್ ಆಯಿತು ನನಗೆ. ಅದೆಲ್ಲ ಆದಮೇಲೆ ಸ್ನಾನ ಮಾಡಿ ಪೂಜೆ ಮುಗಿಸ್ದೆ. ಪೂಜೆ ಎಲ್ಲ ಮಾಡಾದಮೇಲೆ ದೇವಸ್ಥಾನಕ್ಕೆ ಹೊರಡೋಣ ಅಂತ ಹೇಳ್ಬಿಟ್ಟು ಹೊರಟೆ. ಅದು ಹಳೆ ವೀಡಿಯೋದಾಗ ಗೊತ್ತೇ, ನನ್ನ ವೀಡಿಯೋದಲ್ಲಿ ಗೊತ್ತಿರುತ್ತೆ, ಮಾರಮ್ಮನ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೊರಟೆ. ಸೊ ನಮ್ಮೂರಲ್ಲಿ ನನ್ನ ಫ್ರೆಂಡ್, ಬೆಸ್ಟ್ ಫ್ರೆಂಡ್ ಅಂತಲೇ ಹೇಳ್ಬೋದು, ಚೈಲ್ಡ್ಹುಡ್ ಫ್ರೆಂಡ್ ಅಂತಲೂ ಹೇಳ್ಬೋದು. ಅವಳು ಹೇಳ್ಬೋದಲ್ಲ, ಅವಳೇ ನನ್ನ ಚೈಲ್ಡ್ಹುಡ್ ಫ್ರೆಂಡು. ಸೊ ಇವಳು ನಾನು ತುಂಬ ದಿವಸ ಆಗಿತ್ತು ಎಲ್ಲೂ ಹೊರಗಡೆ ದೇವಸ್ಥಾನ ಎಲ್ಲ ಹೋಗಿ, ಇವಳು ಹೋಗೋಣ ಅಂತ ಹೇಳ್ಬಿಟ್ಟು ಮಾತಾಡಿಕೊಂಡು ಹೊರಟು ಇಬ್ಬರೂ. ಅವಳೇ ನಾನು ನೀನು ಗಾಡಿ ಓಡಿಸು, ನಾನು ವ್ಲಾಗ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೆ. ಸರಿ ಅಂತ ಹೇಳ್ಬಿಟ್ಟು ಅವಳು ಗಾಡಿ ಓಡಿಸ್ಕೊಂಡು ಹೋದ್ಲು. ದೇವಸ್ಥಾನ ಏನು ತುಂಬ ದೂರ ಏನಿಲ್ಲ, ಸ್ವಲ್ಪ ದೂರ, ನಮ್ಮ ಊರೊಳಗಡೆಯಿಂದ ಒಂದು ದಿಬ್ಬ ಹತ್ತಿದರೆ ಬಂತಷ್ಟೇ. ಈಗ ದೇವಸ್ಥಾನ ಹತ್ರ ಬಂದು ತುಂಬ ಚೆನ್ನಾಗಿ ಮಾಡಿದ್ದಾರೆ ದೇವಸ್ಥಾನ ಹತ್ರ. ನೋಡಿದ ತಕ್ಷಣ ಖುಷಿ ಆಯಿತು. ನೋಡಿ, ಅಲ್ಲೆಲ್ಲ ಗಾರೆ ಹಾಕಿದ್ದಾರೆ, ಒಳಗಡೆ ಎಲ್ಲ ಈ ಥರ ಗೇಟ್ ನಿಲ್ಲಿಸಿದ್ದಾರೆ. ಯಾರೋ ಭಕ್ತಾದಿಗಳು ಮಾಡಿರೋ ಅಂಥದ್ದು ಅನಿಸುತ್ತೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಮತ್ತು ತಾಯಿ ಇವತ್ತು ನೋಡಿದ ತಕ್ಷಣ ತುಂಬ ಲಕ್ಷಣವಾಗಿ ತುಂಬ ಚೆನ್ನಾಗಿ ಕಾಣಿಸ್ತಾಯಿದ್ರು ತಾಯಿ. ನಾವು ಹೋದಾಗ ತುಂಬ ಏನು ಜನ ಇಲ್ಲ, ಒಂದು ನಾಲ್ಕೈದು ಜನ ಇದ್ದರು. ಇವಾಗ ಯಾರೋ ಹೂ ಕೇಳ್ತಾಯಿದ್ರು ಅಂತ ಹೇಳ್ಬಿಟ್ಟು ಸ್ವಲ್ಪ ನಾವು ಹಾಗೆ ನಿಂತ್ಕೊಂಡು ಹೂವಾಗಲಿ ಅಂತ ಹೂವೆಲ್ಲ ಆದಮೇಲೆ ನಾವು ಪೂಜೆ ಮಾಡಿಬಿಟ್ಟು ಹಾಗೆ ಕೈ ಮುಕ್ಕೊಂಡು ತಾಯಿ, ನಾನು ನಮ್ಮನೇಲಿ ಹೂವು ಇದ್ವಲ್ಲ ಇವಾಗ ಒಂದೆರಡು ಮಾರು ಹೂವು ತಗೊಂಡೋಗಿದ್ದೆ, ಜಾಸ್ತಿನೇ ಹಾಕಿದ್ರು, ನಾನು ಹಾಕಿದ್ರು.
ಅದೆಲ್ಲ ಆದಮೇಲೆ ಪೂಜೆ ಮುಗಿಸ್ಕೊಂಡು ಹಾಗೆ ಕೂತ್ಕೊಂಡು ಒಂದು ವೀಡಿಯೋ ತೊಗೊಂಡೆ. ಸೊ ಅವಳು ವೀಡಿಯೋ ಆದಮೇಲೆ ಲಾಸ್ಟಿಗೆ ಈ ವೀಡಿಯೋ ಎಡಿಟ್ ಮಾಡೋಕೆ ಅಂದ್ಲು. ನಾನು ವೀಡಿಯೋ ಎಡಿಟೇ ಮಾಡೋಕ್ಕಿಲ್ಲ, ಹಾಗೇ ಆಗುತ್ತೆ ನಾನು. ಅದೆಲ್ಲ ಆದಮೇಲೆ ಇದು ನಮ್ಮೂರು ಸತ್ತಿಗರಳ್ಳಿ ಅಂತ, ಸತ್ತಿಗರಳ್ಳಿ ಮಾರಮ್ಮನ ದೇವಸ್ಥಾನ ಅಂತ ಫೇಮಸ್ ಅಂದರೆ ಸತ್ತಿಗರಳ್ಳಿ, ಸತ್ತಿಗರಳ್ಳಿ ಮಾರಮ್ಮ ಅಂತಲೇ ಹೇಳೋದು. ಸೊ ಇನ್ನೇನು ಮುಂದಿನ ತಿಂಗ್ಳಿಗೆ ಜಾತ್ರೆ ಆಗುತ್ತೆ. ಮುಂದಿನ ತಿಂಗಳಲ್ಲ, ಮಾರ್ಚ್ ಹತ್ತಿರ ಜಾತ್ರೆ ಆಗುತ್ತೆ ನಮ್ಮೂರಲ್ಲಿ. ಆವಾಗ ಹೆಚ್ಚು ಕಮ್ಮಿ ಒಂದು 10 ಊರು ಜಾತ್ರೆಗೆ ಸೇರಿಕೊಳ್ಳುತ್ತೆ. ಸೊ ಅವ್ರ ಮನೆಗೆ ಬಂದು ಅವಳು ಎಳ್ಳು ಬೆಲ್ಲ ತಗೊಂಡೋಗುವಂತೆ ಅಂತ ಅನ್ನೋ ಹೊತ್ತಿಗೆ ಅಲ್ಲೇ ಹೆಚ್ಚು ಕಮ್ಮಿ 1 ಅವರ್ ಟೈಮ್ ಸ್ಪೆಂಡ್ ಮಾಡಿ ಅವಳ ಜೊತೆ ಎಲ್ಲ ಒಂದು ಸ್ವಲ್ಪ ರೀಲ್ಸ್ ಮಾಡಿಕೊಂಡು 1 hour 1.5 hour time ಅಲ್ಲೇ ಕಳೆದ್ಬಿಟ್ಟು ತುಂಬ ದಿವಸ ಆಗಿತ್ತು ಅವಳು ನನ್ನ ಜೊತೆ ಸಿಕ್ಕಿ. ಸೊ ಅದಾದಮೇಲೆ ಮನೆಗೆ ಬಂದೆ, ಟೈಮ್ ಆಗಿತ್ತು. ಅವರೆಕಾಯಿ ನೆನೆ ಹಾಕಿದ್ದೆ, ಚಿಲ್ಕಿಸ್ತಾಯಿದ್ದು ಸಾಂಬಾರಿಗೆ ಅಂತ. ನಮ್ಮ ಯಜಮಾನ್ರು ಅವರು ಸ್ವಲ್ಪ ಹೆಲ್ಪ್ ಮಾಡ್ತಾಯಿದ್ರು ಸಾಂಬಾರು ಮಾಡೋಕ್ಕೋಸ್ಕರ. ಚಿಲ್ಕ ಅವರೆಕಾಳು ಸಾಂಬಾರು ಮತ್ತು ಕಡುಬು ನಮ್ಮ ಕಡೆ ತುಂಬ ವಿಶೇಷ ಈ ಸಂಕ್ರಾಂತಿ ಹಬ್ಬದಲ್ಲಿ. ನಾವು ಈ ಪೊಂಗಲ್ಲು ಅದೆಲ್ಲ ಏನು ಮಾಡಲ್ಲ ನಾವು, ನಮಗೆ ಮೇನ್ ಕಡುಬು. ಸೊ ಅದಾದಮೇಲೆ ಚಿಲುಕ್ಸಾದ್ಮೇಲೆ ಎಳ್ಳು ಬೆಲ್ಲಕ್ಕೆ ಎಲ್ಲನೂ ಹುರ್ಕೊಳ್ಳೋದಂತ ಕಡಲೆ ಬೀಜ, ಕಡಲೆ, ಪುಟ್ಟೆಳ್ಳು ಇದನ್ನೆಲ್ಲ ಹುರಿತಾ ಇದ್ದೆ. ಹುರಿದ್ಬಿಟ್ಟು ನನ್ನ ಮಗಳಿಗೆ ರೆಡಿ ಮಾಡೋಣ, ಪ್ಯಾಕ್ ಮಾಡೋಣ ಅಂತ ಎಲ್ಲ ಚಿಕ್ಕ ಚಿಕ್ಕದಾಗಿ ಪ್ಯಾಕ್ ಮಾಡಿ ನನ್ನ ಮಗಳು ರೆಡಿ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಅಷ್ಟೊತ್ತಿಗೆ ಪಕ್ಕದ ಮನೆಯವ್ರು ಕರ್ಕೊಂಡೋಗಿ ನನ್ನ ಹತ್ರ ಒಂದು ಡ್ರೆಸ್ ಇಸ್ಕೊಂಡು ಹೋದರು. ನನ್ನ ಮಗಳು ನೋಡಿ ನನಗೆ ತುಂಬ ಖುಷಿ ಆಯಿತು. ಅವಳು ಈಗ ಲಂಗ ಬ್ಲೌಸ್ ತಂದು ಹೆಚ್ಚು ಕಮ್ಮಿ ಒಂದು ವರ್ಷ ಆಯಿತು, ಅದು ಒಂದು ಸತಿನೂ ಹಾಕ್ಕೊಂಡೇ ಇರ್ತಿಲ್ಲ ಅವಳು. ಯಾವ್ದು ಈ ಥರ ಲಂಗಗಳು ಯಾವುದನ್ನೂ ಇಷ್ಟಪಡ್ತಾ ಇರ್ತಿಲ್ಲ. ಇವತ್ತೇ ಫಸ್ಟ್ ಟೈಮ್ ಹಾಕಿದ್ದು, ನನಗೆ ತುಂಬ ಖುಷಿ ಆಯಿತು. ಸೊ ನಾಲ್ಕೊಂದು ಇವಳನ್ನೆಲ್ಲ ಕರ್ಕೊಂಡೋಗಿ ಎಲ್ಲರಿಗೂ ಕೊಟ್ಬಿಟ್ಟು ಬಂದ್ವಿ. ಆಮೇಲೆ ಕಡುಬಿಗೋಸ್ಕರ ಅಕ್ಕಿನ ನುಚ್ಚು ಮಾಡ್ಕೊಂಡು ಸ್ವಲ್ಪ ತರಿ ತರಿ ಮಾಡ್ಕೊಂಡೆ. ಅಷ್ಟೊತ್ತಿಗೆ ಇನ್ನೂ ನೋಡಿ, ಹಬ್ಬ ಅಂದರೆ ಇಷ್ಟೇ ಹಳ್ಳಿ ಜನಕ್ಕೆ. ಹಬ್ಬ ಆದರೂ ಆದರೆ ಹುಣ್ಣಿಮೆ ಆದರೂ ಅಷ್ಟೇ. ಸ್ವಲ್ಪ ಹೂವಿದ್ದು ಹೂ ಕಟ್ತಾಯಿದ್ರು. ನಾನು ಕಡುಬು ಕಟ್ಟೋಣ ಅಂತ ಬಂದೆ. ಕಡುಬು ಕಟ್ಟಿ ಅವರೆಕಾಯಿ ಬೇಯಿಸಿರ್ತೀವಿ, ಅವರೆಕಾಯಿ ಸಾಂಬಾರು, ಚಿಲ್ಕ ಅವರೆಕಾಳು ಸಾಂಬಾರು, ಇದು ನಮ್ಮ ಕಡೆ ವಿಶೇಷ. ಕಡುಬು ಮತ್ತು ಅವರೆಕಾಯಿ ಬೇಯಿಸಿರ್ತೀವಲ್ಲ, ಅದನ್ನು ಗುಡ್ಡೆ, ರಾಗಿ ಗುಡ್ಡೆ ಆದರೂ ಆಗ್ಬೋದು, ಭತ್ತದ ಗುಡ್ಡೆನಾದ್ರು ಆಗ್ಬೋದು, ಅದಕ್ಕೆ ಅದರೊಳಗಡೆ ಗುಡ್ಡೆ ಪೂಜೆ ಮಾಡಿಬಿಟ್ಟು ಗುಡ್ಡೆ ಸಂದಿಗೆ ಔಸಿರ್ತಾರೆ, ಅದನ್ನು ಬೆಳಗ್ಗೆ ತೊಗೊಂಡು ತಿನ್ನೋದು. ಸೊ ಹೇಗಿದೆ ವಿಡಿಯೋ? Thank you for watching.